ಸ್ವಲ್ಪ ಸ್ನೇಹಿತರೆ ಶುಭೋದಯ ಶುಭ ದಿನ ಮಿತ್ರ ಸಮಾಜ ಯೂಟ್ಯೂಬ್ ಚಾನೆಲ್ನಿಂದ ನಿಮ್ಮ ಮಿತ್ರ ನಮ್ಮ ನ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಚನ್ನಪಟ್ಟಣದಲ್ಲಿ ಚುನಾವಣೆಯ ಕಾವಲು ನಿನ್ನೆ ಮತ್ತು ಮೊನ್ನೆ ಸರ್ವೆ ಮಾಡಿದ ಪ್ರಕಾರ ಮುಸ್ಲಿಮರ ಮತಗಳು ಬಹುತೇಕ ಕಾಂಗ್ರೆಸ್ ಪಕ್ಷಕ್ಕೆ ಬೀಳುವ ಎಲ್ಲಾ ಸೂಚನೆಗಳು ಸ್ಪಷ್ಟವಾಗಿದೆ ಕಳೆದ ಬಾರಿ ನಿಂದ ಸ್ಪರ್ಧಿಸಿದ್ದ ಕುಮಾರಸ್ವಾಮಿ ಅವರಿಗೆ ಮುಸ್ಲಿಂ ಮತಗಳು ಬಹುತೇಕ ಬಿತ್ತು ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಯೋಗೇಶ್ವರ್ ಅವರಿಗೆ ಹಿನ್ನಡೆಯಾಗಿತ್ತು ಹದಿನಾರು ಸಾವಿರ ಮತಗಳ ಅಂತರದಿಂದ ಕುಮಾರಸ್ವಾಮಿ ಗೆದ್ದಿದ್ದರು ಆದರೆ ಈ ಬಾರಿ ಚನ್ನಪಟ್ಟಣದಲ್ಲಿ ಯೋಗೇಶ್ವರ ನಿಂದ ಸ್ಪರ್ಧಿಸಿತ್ತು ಮುಸ್ಲಿಂ ಮತದಾರರು ಯಾವುದೇ ಕಾರಣಕ್ಕೆ ಬಿಜೆಪಿಯನ್ನು ಬೆಂಬಲಿಸುವುದಿಲ್ಲ ಎಂಬುದು ಒಂದು ಸ್ಪಷ್ಟ ಹಾಗಾಗಿ ಈ ಬಾರಿ ನಿನ್ನೆ ನಗರದ ಚನ್ನಪಟ್ಟಣದ ನಗರದಲ್ಲಿ ಪ್ರಚಾರ ಕೈಗೊಂಡ ಮುಸ್ಲಿಂ ಮಹಿಳೆಯರು के कांग्रेस कोर्ट कांग्रेस पक्षाದ ಅಭ್ಯರ್ಥಿ ತಪ್ಯೋಗಿ ಶರ್ಗೆ ಮತ ನೀಡಲು ನಿರ್ಧರಿಸಿ ಕಾವೇ ಸುಧಾ ಅವರ ಕೈ ಸಲಾಮ ಮಾಡುವ ದೃಶ್ಯ ಕಂಡುಬಂದಿದೆ ಮತ್ತು ಎರಡನೇ ಕಾರಣ ಏನಪ್ಪಾ ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮಹಿಳೆಯರಿಗೆ ಶಕ್ತಿ ಯೋಜನೆ ಬಹಳಷ್ಟು ಶಕ್ತಿಯನ್ನು ತುಂಬಿದೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿಗಳ ಫಲಾನುಭವಿಗಳು ಸಹಿತ ಈ ಒಂದು ಯೋಜನೆಯಲ್ಲಿ ಬಹುತೇಕ ಮುಸ್ಲಿಮರು ಅದನ್ನ ಪಡ್ಕೊಳ್ತಿರೋದು ಎರಡನೇ ಕಾರಣ ಸರ್ಕಾರದ ಪಂಚ ಗ್ಯಾರಂಟಿಗಳು ಬಹುಶಃ ಕೈ ಹಿಡಿಯೋದು ಬಹುತೇಕ ಖಚಿತವಾಗಿದೆ ಜಾರಿ ಚನ್ನಪಟ್ಟಣದಲ್ಲಿ ಹೆಚ್ಚು ಮಹಿಳಾ ಮತದಾರದಲ್ಲಿ ಭಾಗಶಃ ಕಾಂಗ್ರೆಸ್ ಗೆಲ್ಲಲು ಒಂದು ಲಾಲಕೊಲಾ ಮೂಲ ಕಾರಣವೂ ಆಗಿರಬಹುದು ಹಾಗಾಗಿ ಮುಸ್ಲಿಮರು ಬಹುತೇಕ ಈ ಬಾರಿ ಚುನಾವಣೆಯಲ್ಲಿ ಯೋಗೇಶ್ವರ್ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದ್ರಲ್ಲಿ ಯಾವುದೇ ಲೇಡೀಸ್ ಹಮಾರ ಬಿ ದೂಸ್ರೆ ಬಿಧ್ಯ ಜೆ ಡಿ ಎಸ್ ಯಾರು ಕಾಂಗ್ರೆಸ್ ಒಡ್ಯೋ ಸಾಬ್ ಎಮ್ ಎಲ್ ಎ ಹೀನಾ ಬಹುತ್ ಅಚ್ಚೆ ಲೀಡ್ರೀರಿಯಲ್ ನಂಬರ್